Hi guys, welcome back our YouTube channel.
Today ನಾವು ಯಾವ ವಿಷಯದ ಬಗ್ಗೆ ಮಾತಾಡೋಣ ಅಂದರೆ, ಒಂದು ಟ್ರಾನ್ಸ್ಪೋರ್ಟ್ ರೆವಲ್ಯೂಷನ್ ಬಗ್ಗೆ ಮಾತಾಡೋಣ. ಅದೇ Rapido. ನಮ್ಮ ಸಿಟಿಗಳಲ್ಲಿ, ವಿಶೇಷವಾಗಿ ಬೆಂಗಳೂರಿನಂತಹ ಟ್ರಾಫಿಕ್ ಸಿಟಿನಲ್ಲಿ Rapido ಅಂದರೆ ತುಂಬ ಜನರ ಡೈಲಿ ಲೈಫ್. ಬಸ್ ಲೇಟ್ ಆಗ್ತದೆ, ಆಟೋ ಚಾಲಕರ ಹೆಚ್ಚು ದರ ಕೇಳ್ತಾರೆ, ಮೆಟ್ರೋ ಎಲ್ಲ ಕಡೆ ಕನೆಕ್ಟ್ ಆಗಿರಲ್ಲ. ಇಂಥ ಸಮಯದಲ್ಲಿ Rapido ಅಂದರೆ ಸ್ಮಾರ್ಟ್ ಸೊಲ್ಯೂಷನ್. ಆದರೆ Rapido ಹೇಗೆ ಹುಟ್ಟಿತು, ಹೇಗೆ ಬೆಳೀತು, ಏನೆಲ್ಲ ಸಮಸ್ಯೆ ಎದುರಿಸ್? Rapido ಹುಟ್ಟು ಹಾಕಿದ ಐಡಿಯಾ. Rapido 2015ರಲ್ಲಿ ಮೂವರು ಯುವಕರಿಂದ ಸ್ಟಾರ್ಟ್ ಆಯಿತು. ಅರುಣ್ ಕಲ್ಪಳ್ಳಿ, ಪವನ್ ಗೊಂಡೆ ಮತ್ತು ರಿಷಿಕ್ ಅರವಳ್ಳಿ. ಇವರಿಗೆ ಒಂದು ಸಿಂಪಲ್ ಪ್ರಾಬ್ಲಮ್ ಕಾಣಿಸ್ತು. ಶಾರ್ಟ್ ಡಿಸ್ಟೆನ್ಸ್ಗೆ ಪೀಪಲ್ಗೆ ಅಫೋರ್ಡೆಬಲ್ ರೈಡ್ ಬೇಕು. ಓಲಾ, ಊಬರ್ ಅಂದರೆ ಮೋಸ್ಟ್ಲಿ ಕಾರ್ ರೈಡರ್ಸ್. ಅಂದರೆ ಟ್ರಾಫಿಕ್ ಸಿಟಿನಲ್ಲಿ ಕಾರ್ ಸ್ಲೋ. Rapido ಫೌಂಡರ್ಸ್ ಯೋಚಿಸಿದರು, ಬೈಕ್ ಟ್ಯಾಕ್ಸಿ ಮಾಡೋಣ ಅಂತ. ಬೈಕ್ ಅಂದರೆ ಟ್ರಾಫಿಕ್ ಸಿಟಿ ಕಟ್ ಮಾಡ್ಬೋದು, ರೈಡ್ ಬೇಗ ಆಗುತ್ತೆ ಮತ್ತು ದರ ಕೂಡ ಕಡಿಮೆ. ಈ ಸಿಂಪಲ್ ಐಡಿಯಾ ಇದರ Rapido ಹುಟ್ಟಿತು. Rapido ಹೇಗೆ ಕೆಲಸ ಮಾಡುತ್ತೆ ಅನ್ನೋದಾದರೆ, Rapido ಆ್ಯಪ್ ತುಂಬ ಸಿಂಪಲ್. ಕಸ್ಟಮರ್ ಆ್ಯಪ್ ಓಪನ್ ಮಾಡ್ತಾರೆ, ಪಿಕಪ್ ಡ್ರಾಪ್ ಲೊಕೇಶನ್ ಎಂಟರ್ ಮಾಡ್ತಾರೆ. ನಿಯರೆಸ್ಟ್ ಕ್ಯಾಪ್ಷನ್ ಅಂದರೆ ರೈಡರ್ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡ್ತಾನೆ. ಫ್ಯೂ ಮಿನಿಟ್ಸ್ನಲ್ಲಿ ಪಿಕಪ್, ಪೇಮೆಂಟ್ ಕ್ಯಾಶ್ ಅಥವಾ ಆನ್ಲೈನ್. ಕ್ಯಾಪ್ಷನ್ಗೆ ಫಿಕ್ಸ್ಡ್ ಪರ್ಸೆಂಟೇಜ್ Rapido ಕೊಡ್ತದೆ. ಇದರಿಂದ ಎಲ್ಲ ಕಡೆ ಬೆನಿಫಿಟ್, ಕಸ್ಟಮರ್ಗೆ ಕಡಿಮೆ ದರ, ರೈಡರ್ಗೆ ಇನ್ಕಮ್. ಅದಕ್ಕಾಗಿಯೇ Rapido ಬೇಗ ಜನಪ್ರಿಯವಾಯಿತು. ಅರ್ಲಿ ಡೇಸ್ ಚಾಲೆಂಜಸ್ ಅನ್ನೋದಾದರೆ, Rapido ಆರಂಭದಲ್ಲಿ ತುಂಬ ಕಷ್ಟ ಕಾಣ್ತು. ಹಲವಾರು ಸ್ಟೇಟಸ್ನಲ್ಲಿ legal issues, bike taxi legal ಅಲ್ಲ ಅನ್ನೋ government objections, police riders stop ಮಾಡ್ತಿದ್ರು. ಆದರೆ Rapido ಸ್ಲೋಲಿ ಲೈಸೆನ್ಸ್, ಪಾರ್ಟ್ನರ್ಶಿಪ್ ಮಾಡಿ ಈ ಸಮಸ್ಯೆಗೆ ಓವರ್ಕಮ್ ಮಾಡ್ತು. ಅದೇ ಸಮಯದಲ್ಲಿ ಜನರು ಕೂಡ ರೈಡರ್ ವೆರಿಫಿಕೇಷನ್ ಮಾಡೋದು, GPS tracking ಇಡುವುದು, ಇವೆಲ್ಲ ಮೆಜರ್ ಇಂಟ್ರಡ್ಯೂಸ್ ಮಾಡ್ತು. Rapido ಯಶಸ್ಸಿನ ಹಾದಿ. Rapidoಗೆ ಇನ್ವೆಸ್ಟರ್ಸ್ ಕೂಡ ಸಪೋರ್ಟ್ ಕೊಡತೊಡಗಿದ್ರು. 2018ರೊಳಗೆ Rapido ಆಲ್ರೆಡಿ 10+ ಸಿಟಿಗೆ ಸ್ಪ್ರೆಡ್ ಆಗಿತ್ತು. By 2020 over 50 cities. Pandemic ಸಮಯದಲ್ಲಿ Rapido ತುಂಬ ಯೂಸ್ಫುಲ್ ಆಯಿತು. ಎಸೆನ್ಷಿಯಲ್ ವರ್ಕರ್ಸ್, ಡೆಲಿವರಿ ಮತ್ತು ಎಮರ್ಜೆನ್ಸಿ ರೈಡರ್ಸ್ ಕೊಡ್ತಿತ್ತು. ಸ್ಲೋಲಿ Rapido ಓಲಾ, ಊಬರ್ಗೆ ಸ್ಟ್ರಾಂಗ್ ಕಾಂಪಿಟೇಟರ್ ಆಯಿತು. Rapido the unique point ಅಂದರೆ short riders, low cost. Rapido riders ಮತ್ತು ಕಸ್ಟಮರ್ಸ್ ಅನುಭವ ಹೇಗಿರುತ್ತೆ ಅನ್ನೋದಾದರೆ, Rapido ಬಳಕೆ ಮಾಡಿದ ಹಲವಾರು ಜನರು ಪಾಸಿಟಿವ್ ಫೀಡ್ಬ್ಯಾಕ್ ಕೊಡ್ತಿದ್ದಾರೆ. ಒಂದು ಕಸ್ಟಮರ್ ಹೇಳ್ತಾರೆ, ಆಟೋ 150 ರೂಪಾಯಿ ಕೇಳಿದ್ರೆ, ಆದರೆ Rapidoಗೆ 70 ರುಪೀಸ್ ಮಾತ್ರ ಬಂತು. ಇನ್ನೊಬ್ಬರು ಹೇಳ್ತಾರೆ, ನನ್ನ ಆಫೀಸ್ಗೆ bus late, Rapido bike timely ಸೇರಿಸ್ತು.
ರೈಡರ್ಗೂ Rapido ಲೈಫ್ ಚೇಂಜಿಂಗು. ಬಹಳ ಅವರು ಪಾರ್ಟ್ ಟೈಮ್ ರೈಡ್ ಮಾಡಿ ಪಾಕೆಟ್ ಮನಿ ಸಂಪಾದಿಸ್ತಾರೆ. ಹಲವಾರು full time captains monthly 20,000 to 30,000 ಸಂಪಾದಿಸ್ತಾರೆ. ಕೆಲವು ರೈಡರ್ಸ್ ತಮ್ಮ Rapido ಜರ್ನಿ ಶೇರ್ ಮಾಡಿ ಹೇಳ್ತಾರೆ, "Rapido thanks to ನನ್ನ ಕುಟುಂಬಕ್ಕೆ ಇನ್ಕಮ್ ಬಂತು." Rapido business model. Rapido ಒಂದು communication based model. Customer pay ಮಾಡಿದ ಅಮೌಂಟ್ನ 20% Rapido ತೆಗೆದುಕೊಳ್ಳುತ್ತೆ, ಉಳಿದ 80% ರೈಡರ್ಗೆ ಹೋಗುತ್ತೆ. ಇದರಿಂದ Rapido ಗೆ ಇನ್ಕಮ್ ಸ್ಟೆಡಿ ಆಗಿ ಬರುತ್ತೆ. ಜೊತೆಗೆ Rapido ಆಟೋ ಮತ್ತು ಕಮರ್ಷಿಯಲ್ ವೆಹಿಕಲ್ ಸರ್ವಿಸ್ ಕೂಡ ಇಂಟ್ರಡ್ಯೂಸ್ ಮಾಡ್ತು. ಎಲೆಕ್ಟ್ರಿಕ್ ವೆಹಿಕಲ್ ಅಡಾಪ್ಷನ್ ಕೂಡ Rapido ಸ್ಲೋಲಿ ಪ್ಲಾನ್ ಮಾಡ್ತಿದೆ. Rapido versus Ola versus Uber ಅನ್ನೋದು ನೋಡೋದಾದರೆ, ಓಲಾ, ಊಬರ್ ಅಂದರೆ ಬಿಗ್ ಜೈಂಟ್ಸ್, ಆದರೆ ಇವರು ರೈಡರ್ಸ್ ಕಾಸ್ಟ್ಲಿ. Rapido ಯೂನಿಕ್ ಅಂದರೆ ಶಾರ್ಟ್ ರೈಡರ್ಗೆ ಬೆಸ್ಟ್. ಆಟೋ ರೈಡರ್ಸ್ ಕೂಡ ಆ್ಯಡ್ ಮಾಡಿ Rapido ಕಸ್ಟಮರ್ ಬೇಸ್ಡ್ ಎಕ್ಸ್ಪ್ಯಾಂಡ್ ಮಾಡ್ತು. ಊಬರ್, ಓಲಾ ಅಲ್ಲಿ ಕೆಲವೊಮ್ಮೆ ಸರ್ಜಿ ಪ್ರೈಸಿಂಗ್ ಇರುತ್ತೆ, ಆದರೆ Rapido ಹೆಚ್ಚು ಅಫೋರ್ಡೆಬಲ್. ಅದೇ ಕಾರಣದಿಂದ Rapido ಲೋವರ್ ಮತ್ತು ಮಿಡಲ್ ಕ್ಲಾಸ್ ಜನರಲ್ಲಿ ಸಕ್ಸಸ್ ಆಯಿತು. Rapido ಭವಿಷ್ಯ ನೋಡೋದಾದರೆ, Rapido ಈಗ 100+ ಸಿಟೀಸ್ನಲ್ಲಿದೆ. ಮುಂದಿನ ಪ್ಲ್ಯಾನ್ ಅಂದರೆ electric vehicle expansion, metro station connect ಮಾಡೋದು, ಶೇರ್ ರೈಡರ್ಸ್ ಮತ್ತು delivery services. Rapido future vision simple: Indian transport easy, affordable, accessible ಮಾಡೋದು. ಕೊನೆಗೆ Rapido ಅಂದರೆ ಕೇವಲ ಒಂದು ಆ್ಯಪ್ ಅಲ್ಲ, ಇದು ಒಂದು ಟ್ರಾನ್ಸ್ಪೋರ್ಟ್ ರೆವಲ್ಯೂಷನ್. ಇದು ನಮ್ಮ ದೈನಂದಿನದ ಜೀವನದಲ್ಲಿ ಈಸಿ ಮಾಡ್ತು, ಲ್ಯಾಕ್ಸ್ ಆಫ್ ರೈಡರ್ಸ್ಗೆ ಇನ್ಕಮ್ ಕೊಡ್ತು ಮತ್ತು ನಮ್ಮ ಸಿಟಿನಲ್ಲಿ ಮೊಬಿಲಿಟಿ ಮತ್ತು ಹೊಸ ಚಾಪ್ಟರ್ ಬರೀತು. ಇಷ್ಟೆಲ್ಲ ಒಂದು Rapido ಸಂಬಂಧಪಟ್ಟ ವಿಷಯವಾಗಿದೆ.